ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ದಶರಥನ ಮರಣವು ಎಂಬ 64ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಿಂದ ತಾನು ಬಾಲ್ಯದಲ್ಲಿ, ಅಂದರೆ ತನ್ನ ಕೌಮಾರಾವಸ್ಥೆಯ ಸಮಯದಲ್ಲಿ ಶಬ್ದವೇದಿ ವಿದ್ಯೆಯ ಪ್ರಯೋಗ ಮಾಡಿ ಒಬ್ಬ ಋಷಿಕುಮಾರನನ್ನು ಕೊಂದು ಹಾಕಿದ ವೃತ್ತಾಂತವನ್ನು ದಶರಥನು ಕೌಸಲ್ಯಗೆ ಹೇಳುತ್ತಿರುವನು. ದಶರಥನು ಹೀಗೆ ಆ ತಾಪಸ ಕುಮಾರನಿಗೆ ಸಂಭವಿಸಿದ ಆಕಸ್ಮಿಕವಾದ ವಧವನ್ನು ಕುರಿತು ದುಃಖಿಸುತ್ತಾ ನಡು ನಡುಗಿ ರಾಮನನ್ನು ನೆನೆಸಿಕೊಂಡು ಅಳುತ್ತಾ ಪುನಃ ಕೌಸಲ್ಯೆಯನ್ನು ಕುರಿತು, ಎಲೆ ದೇವಿ, ನಾನು ಅಜ್ಞಾನದಿಂದ ಆ ಮಹಾ ಪಾಪಕೃತ್ಯವನ್ನು ಮಾಡಿದ ಮೇಲೆ ಕದಲಿದ ಮನಸ್ಸುಳ್ಳವನಾಗಿ ಒಬ್ಬನೇ ಏಕಾಕಿಯಾಗಿ ಆಲೋಚಿಸುತ್ತಿದ್ದೆನು. ಹೇಗೆ ಮಾಡಿದರೆ ಉಚಿತವೆಂದು ಮನಸ್ಸಿನಲ್ಲಿ ನಾನಾ ವಿಧವಾಗಿ ಚಿಂತಿಸುತ್ತಿದ್ದೆನು. ಕೊನೆಗೆ ಅಲ್ಲಿದ್ದ ಜಲಕುಂಭವನ್ನು ತೆಗೆದು ಅದರಲ್ಲಿ ನೀರು ತುಂಬಿಕೊಂಡು ಆ ತಾಪಸ ಕುಮಾರನು ಹೇಳಿದ್ದ ದಾರಿಯನ್ನೇ ಹಿಡಿದು ವೃದ್ಧ ದಂಪತಿಗಳಿದ್ದ ಆಶ್ರಮಕ್ಕೆ ಹೋದೆನು. ಅಲ್ಲಿ ಕೇವಲ ದುರ್ಬಲರಾಗಿ ಕಣ್ಣು ಕಾಣದವರಾಗಿ ಸಂಚಾರ ಶಕ್ತಿಯಿಲ್ಲದೆ ರೆಕ್ಕೆಗಳಿಲ್ಲದ ಹಕ್ಕಿಯಂತೆ ಕುಳಿತಿರುವ ಆ ವೃದ್ಧರನ್ನು ಕಂಡೆನು. ನಾನು ಹೋಗುವುದಕ್ಕೆ ಮೊದಲೇ ಅವರಿಬ್ಬರೂ ತಮ್ಮ ಮಗನ ಪ್ರತ್ಯಾಗಮನವನ್ನೇ ನಿರೀಕ್ಷಿಸುತ್ತಾ ಅವನ ವಿಷಯವಾದ ಮಾತುಗಳನ್ನೇ ಆಡುತ್ತಿದ್ದರು. ನಡೆಯುವುದಕ್ಕೂ ಕಾಲಿಲ್ಲದೆ ತಮಗಿದ್ದ ಆ ಒಬ್ಬ ಮಗನಲ್ಲಿಯೇ ತಮ್ಮ ಜೀವದಾಶೆಯನ್ನಿಟ್ಟು ಆತನನ್ನೇ ನಿರೀಕ್ಷಿಸುತ್ತಿದ್ದ ಆ ವೃದ್ಧ ದಂಪತಿಗಳು ನನ್ನಿಂದ ಆ ಆಸೆಯನ್ನು ಬಿಟ್ಟು ಬಿಡಬೇಕಾಯಿತಲ್ಲದೆ ಯಾವ ಪ್ರಯತ್ನವೂ ಸಾಗದೆ ದಿಕ್ಕಿಲ್ಲದವರಂತೆ ಕುಳಿತಿರುವ ಆ ದಂಪತಿಗಳನ್ನು ನೋಡಿ ಅವರನ್ನು ನೋಡಿದೊಡನೆಯೇ ನನಗೆ ಮಿತಿಮೀರಿದ ಸಂಕಟ ಉಂಟಾಯಿತು. ಆ ತಾಪಸ ಕುಮಾರನ ಸಾವನ್ನು ನೋಡಿ ಮೊದಲೇ ದುಃಖದಿಂದ ಇಳಿದು ಹೋಗಿದ್ದ ನನಗೆ ಕುರುಡನಾದ ಈ ತಂದೆ ತಾಯಿಗಳನ್ನು ನೋಡಿದ ಮೇಲೆ ಆ ದುಃಖವು ಮತ್ತಷ್ಟು ಹೆಚ್ಚಿತು. ಭಯದಿಂದ ನಡುಗುತ್ತಾ ಅವರಿದ್ದ ಆಶ್ರಮದೊಳಗೆ ಪ್ರವೇಶಿಸಿದನು. ನನ್ನ ಹೆಜ್ಜೆಯ ಧ್ವನಿಯನ್ನು ಕೇಳಿದೊಡನೆಯೇ ಆ ವೃದ್ಧ ತಾಪಸನು ಅತ್ಯಾತುರದಿಂದ, ಎಲೆ ವತ್ಸನೆ, ಇದೇನು ಇಷ್ಟು ವಿಳಂಬ ಮಾಡಿದೆ? ದಾಹದಿಂದ ಗಂಟಲೊಣಗುತ್ತಿರುವುದಲ್ಲ, ಬೇಗ ನೀರನ್ನು ತಂದುಕೊಡು. ಇಷ್ಟು ಹೊತ್ತಿನವರೆಗೆ ನೀನು ನೀರಿನಲ್ಲಿ ಅಲೆದಾಡುವುದುಂಟೆ? ಅಲ್ಲಿ ನೀನು ಇದುವರೆಗೆ ನಿಲ್ಲುವುದಕ್ಕೆ ಕಾರಣವೇನು? ನೀನು ಇಷ್ಟು ವಿಳಂಬ ಮಾಡಿದುದನ್ನು ನೋಡಿ ನಿನ್ನ ತಾಯಿಯು ನೀನು ಯಾವ ಅಪಾಯಕ್ಕೆ ಸಿಕ್ಕಿಬಿದ್ದೆಯೋ ಎಂದು ತತ್ತರಿಸುತ್ತಿರುವಳು.
ಅಪ್ಪ, ಮಗು, ಬೇಗ ಹೋಗಿ ಆಕೆಯನ್ನು ನೋಡು. ನಮ್ಮಲ್ಲಿ ನಿನಗೆ ಯಾವ ಕೋಪವಿದ್ದರೂ ಬಿಟ್ಟು ಬಿಡು. ನಾನಾಗಲಿ ನಿನ್ನ ತಾಯಿಯಾಗಲಿ ನಿನ್ನ ವಿಷಯದಲ್ಲಿ ಯಾವ ವಿಧವಾದ ಆಗ್ರಹವನ್ನು ಮಾಡಿದ್ದರೂ ಅದನ್ನು ಮನಸ್ಸಿನಲ್ಲಿ ಇಡಬೇಡ. ತಪಸ್ವಿಯಾದವನು ಮನಸ್ಸಿನಲ್ಲಿ ಕೋಪವನ್ನು ಇಡಬಾರದಲ್ಲವೇ? ದಿಕ್ಕಿಲ್ಲದ ನಮಗೆ ನೀನೇ ದಿಕ್ಕಾಗಿರುವೆ, ಕಣ್ಣಿಲ್ಲದ ನಮಗೆ ನೀನೇ ಕಣ್ಣಿನಂತಿರುವೆ. ನಮ್ಮಿಬ್ಬರ ಪ್ರಾಣಗಳು ನಿನ್ನೊಪ್ಪನ ಕೈಯಲ್ಲಿರುವುದು. ಹೀಗಿದ್ದರೂ ನೀನು ನಮಗೆ ಪ್ರತ್ಯುತ್ತರವನ್ನು ಕೊಡದಿರುವೆಯಲ್ಲ ಎಂದನು. ಆಗ ನಾನು ಆತನಿಗೆ ಯಾವ ಉತ್ತರವನ್ನು ಹೇಳಲಿ? ಮಾತನಾಡುವುದಕ್ಕೆ ಆರಂಭಿಸಿದರೆ ಅಕ್ಷರಗಳು ತಡವರಿಸುತ್ತಿದ್ದವು. ಅಂಜಿಕೆಯಿಂದ ಮೈಯೆಲ್ಲವೂ ನಡುಗಲಾರಂಭಿಸಿತು. ಬಾಯಿಂದ ಅಕ್ಷರಗಳು ಸ್ಫುಟವಾಗಿ ಹೊರಡುತ್ತಿರಲಿಲ್ಲ. ಆ ಅವಸ್ಥೆಯಲ್ಲಿಯೂ ಪ್ರಯತ್ನಪಟ್ಟು ಮನಸ್ಸಿನಲ್ಲಿ ಭಯವಿದ್ದರು ಧೈರ್ಯಗೊಂಡವನಂತೆ ಅವ್ಯಕ್ತವಾದ ಮಾತುಗಳಿಂದ ಅವರಿಗೆ ಉತ್ತರವನ್ನು ಹೇಳಲಾರಂಭಿಸಿದನು. ಆಗ ಊಹಾಪೋಹಾತ್ಮಕವಾದ ಮನಸ್ಸಿನ ಕಾರ್ಯದಿಂದಲೂ ಇಂದ್ರಿಯ ನಿಗ್ರಹ ರೂಪವಾದ ವ್ಯಾಪಾರಗಳಿಂದಲೂ ಮಾತನ್ನು ಸ್ವಾಧೀನಪಡಿಸಿಕೊಂಡು ಆ ದಂಪತಿಗಳಿಗೆ ಪುತ್ರ ವಿರಹವೆಂಬ ದೊಡ್ಡ ಅಪಮೃತ್ಯುವನ್ನು ತರತಕ್ಕ ಮಾತುಗಳನ್ನು ಹೇಳತೊಡಗಿದನು. ಎಲೈ ತಪೋಧನನೇ, ನಾನು ಮಹಾತ್ಮನಾದ ನಿನ್ನ ಮಗನಲ್ಲ. ನಾನು ಕ್ಷತ್ರಿಯನು. ದಶರಥನೆಂದು ನನ್ನ ಹೆಸರು. ಸಜ್ಜನ ನಿಂದಿತವಾದ ಒಂದು ಮಹಾ ದುಃಖ ಕಾರ್ಯವನ್ನು ನಡೆಸಿಬಿಟ್ಟೆನು. ನಾನು ಧನುರ್ಧಾರಿಯಾಗಿ ಸರಯೂ ನದಿಯ ತೀರದಲ್ಲಿ ಸಂಚರಿಸುತ್ತಿದ್ದೆನು. ದುಷ್ಟ ಮೃಗಗಳನ್ನು ಕೊಲ್ಲಬೇಕೆಂದು ಬೇಟೆಯಾಡುವುದಕ್ಕಾರಂಭಿಸಿ ಅಲ್ಲಲ್ಲಿ ಸಿಕ್ಕಿದ ಕಾಡಾನೆಗಳೇ ಮೊದಲಾದ ಕ್ರೂರ ಜಂತುಗಳನ್ನು ಕೊಲ್ಲುತ್ತಿದ್ದೆನು. ಇಷ್ಟರಲ್ಲಿ ಆ ನದಿಯಲ್ಲಿ ನೀರನ್ನು ಮೊಗೆಯುವ ಶಬ್ದವು ನನ್ನ ಕಿವಿಗೆ ಬಿದ್ದಿತು. ಆನೆಯೆಂಬ ಭ್ರಾಂತಿಯಿಂದ ಆ ಕಡೆಗೆ ಬಾಣವನ್ನು ಬಿಟ್ಟೆನು. ಆಗ ಮನುಷ್ಯರು ಕೂಗುವಂತೆ ಒಂದು ಹಾಹಾಕಾರ ಧ್ವನಿಯು ಕೇಳಿಸಿತು. ಒಡನೆಯೇ ಬೆಚ್ಚಿ ಬಿದ್ದು ನದೀ ತೀರಕ್ಕೆ ಓಡಿ ಹೋದೆನು. ಅಲ್ಲಿ ಬಾಣದಿಂದ ನಾಟಲ್ಪಟ್ಟ ಎದೆಯುಳ್ಳವನಾಗಿ ನೆಲದ ಮೇಲೆ ಮಲಗಿರುವ ತಾಪಸನೊಬ್ಬನನ್ನು ಕಂಡೆನು. ಎಲೈ ಪೂಜ್ಯನೇ, ಆನೆಯನ್ನು ಹೊಡೆಯಬೇಕೆಂದು ಶಬ್ದವನ್ನು ಗುರಿಹಿಡಿದು ನಾನು ಬಿಟ್ಟ ಬಾಣವು ನಿನ್ನ ಮಗನಿಗೆ ತಗುಲಿ ಆತನು ಸತ್ತು ಹೋದನು. ನಾನು ಅಲ್ಲಿ ಹೋಗಿ ನೋಡುವಾಗ ನಿನ್ನ ಮಗನು ಅರ್ಧ ಪ್ರಾಣದಿಂದ ನರಳುತ್ತಾ ಮರ್ಮಸ್ಥಾನದಲ್ಲಿ ನಾಟಿಕೊಂಡಿರುವ ಆ ಬಾಣವನ್ನು ಕಿತ್ತು ಬಿಡೆಂದು ನನಗೆ ಹೇಳಿದನು. ಆತನ ಮಾತಿನ ಮೇಲೆ ನಾನು ಬಾಣವನ್ನು ಕಿತ್ತೊಡನೆಯೇ ಆತನು ಸ್ವರ್ಗಸ್ಥನಾದನು. ಪ್ರಾಣೋತ್ಕ್ರಮಣ ಕಾಲದಲ್ಲಿಯೂ ಕೂಡ ಆತನು ತಂದೆ ತಾಯಿಗಳಾದ ನೀವಿಬ್ಬರೂ ಕುರುಡರಾಗಿ ದಿಕ್ಕಿಲ್ಲದೆ ಕಷ್ಟಪಡುವಿರೆಂಬ ಚಿಂತೆಯಿಂದ ಗೋಳಿಡುತ್ತಿದ್ದನು. ಎಲೈ ಮಹರ್ಷಿಯೇ, ನಿನ್ನ ಮಗನನ್ನು ಅಜ್ಞಾನದಿಂದ ನಾನೇ ಕೊಂದೆನು. ಈ ಪ್ರಮಾದ ಕಾರ್ಯವಂತೂ ನಡೆದು ಹೋಯಿತು. ಇದರ ಮೇಲೆ ಮುಂದೆ ನಡೆಸಬೇಕಾದ ಕಾರ್ಯವನ್ನು ಅಥವಾ ಶಾಪವನ್ನು ನನಗೆ ಕರುಣಿಸಿಬಿಡಿ ಎಂದೆನು.
ಹೀಗೆ ಕ್ರೂರವಾಕ್ಯವನ್ನು ಹೇಳುತ್ತಿರುವ ನನ್ನ ಮಾತನ್ನು ಕೇಳಿ ಆ ತಪಸ್ವಿಯು ಪುತ್ರ ವ್ಯಸನವನ್ನು ತಡೆದಿಟ್ಟುಕೊಳ್ಳಲಾರದೆ ಸಂಕಟದಿಂದ ತತ್ತಳಿಸುತ್ತಿದ್ದನು. ಆತನ ಕಣ್ಣಿನಲ್ಲಿ ಬಾಷ್ಪ ಪ್ರವಾಹವು ಹರಿಯುತ್ತಿತ್ತು. ದುಃಖದಿಂದ ಕಂದಿ ಉದ್ದವಾಗಿ ನಿಟ್ಟುಸಿರನ್ನು ಬಿಡುತ್ತಿದ್ದನು. ಆತನ ಮುಂದೆ ನಾನು ಕೈ ಮುಗಿದೆ ನಿಂತಿದ್ದೆನು. ಮಹಾ ತೇಜಸ್ವಿಯಾದ ಆ ಮುನಿಯು ನನ್ನನ್ನು ಕುರಿತು, ಎಲೈ ರಾಜನೇ, ನೀನು ನಡೆಸಿದ ಈ ಘೋರ ಕೃತ್ಯವನ್ನು ನೀನಾಗಿಯೇ ಬಂದು ನಿನ್ನ ಬಾಯಿಯಿಂದಲೇ ಹೇಳದೆ ಉದಾಸೀನನಾಗಿ ಹೊರಟು ಹೋಗಿದ್ದ ಪಕ್ಷದಲ್ಲಿ ನಿನ್ನ ತಲೆಯು ಆ ಕ್ಷಣವೇ ಶತಸಹಸ್ರ ಭಾಗವಾಗಿ ಒಡೆದು ಹೋಗುತ್ತಿತ್ತು. ನಾನು ಆಗ ಶಾಪವನ್ನು ಕೊಡುವುದಕ್ಕೆ ಸ್ವಲ್ಪವೂ ತಡೆಯುತ್ತಿರಲಿಲ್ಲ. ಕ್ಷತ್ರಿಯನಾದವನು ವಾನಪ್ರಸ್ಥನನ್ನು ಕೊಂದುದೇ ಆತನಿಗೆ ಸ್ಥಾನಭ್ರಂಶವೆಂಬುದು ತಾನಾಗಿಯೇ ಸಂಭವಿಸುವುದು. ಅದರಲ್ಲಿಯೂ ಮುಖ್ಯವಾಗಿ ಇಂತಹ ಅಪರಾಧವನ್ನು ಜ್ಞಾನಪೂರ್ವಕವಾಗಿ ನಡೆಸಿದರೆ ದೇವೇಂದ್ರನಾದರೂ ಪದವಿಯಿಂದ ಜಾರಿ ಬೀಳುವನು. ಮತ್ತು ತಪಸ್ಸಿನಲ್ಲಿರತಕ್ಕ ಒಬ್ಬ ಋಷಿಯ ಮೇಲೆ ಜ್ಞಾನಪೂರ್ವಕವಾಗಿ ಶಸ್ತ್ರ ಪ್ರಯೋಗವನ್ನು ಮಾಡಿದವನ ತಲೆಯು ಆ ಕ್ಷಣವೇ 7 ಭಾಗವಾಗಿ ಸೀಳಿ ಹೋಗುವುದು. ಬ್ರಹ್ಮವಾದಿಯಾದ ಅಂತಹ ತಪಸ್ವಿಯಲ್ಲಿ ನೀನು ಈ ಮಹಾ ಅಪರಾಧವನ್ನು ಅಜ್ಞಾನದಿಂದ ನಡೆಸಿಬಿಟ್ಟೆಯಾದುದರಿಂದ ಈಗಲೂ ನೀನು ಬದುಕಿರುವುದಕ್ಕೆ ಕಾರಣವಾಯಿತು. ನೀನು ಜ್ಞಾನಪೂರ್ವಕವಾಗಿ ಆ ಕೆಲಸವನ್ನು ನಡೆಸಿದ್ದ ಪಕ್ಷದಲ್ಲಿ ಇಷ್ಟರೊಳಗೆ ಇಕ್ಷ್ವಾಕು ವಂಶವೇ ನಿರ್ನಾಮವಾಗಿ ಅಳಿಸಿ ಹೋಗುತ್ತಿತ್ತು. ಆಗ ನಿನ್ನ ಪಾಡನ್ನು ಹೇಳತಕ್ಕುದೇನು? ಎಲೈ ರಾಜನೇ, ಅದು ಹಾಗಿರಲಿ, ಈಗ ನಮ್ಮಿಬ್ಬರನ್ನು ಆ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ ಬಿಡು. ಆತನ ದೇಹವನ್ನಾದರೂ ಕೊನೆಯ ಸಾರಿ ನೋಡಿ ಬಂದು ಬಿಡುವೆವು. ರಕ್ತದಿಂದ ತೊಯ್ದ ಮೈಯುಳ್ಳವನಾಗಿ, ಕದಲಿದ ನಾರುಮಡಿಯುಳ್ಳವನಾಗಿ, ಪ್ರಜ್ಞೆಯಿಲ್ಲದೆ ಮೃತ್ಯು ದೇವತೆಯ ಕೈಯಲ್ಲಿ ಬಿದ್ದಿರುವ ನನ್ನ ಪುತ್ರನಿರುವ ಸ್ಥಳಕ್ಕೆ ನಮ್ಮನ್ನು ಕರೆದುಕೊಂಡು ಹೋಗಿ ಬಿಡು ಎಂದನು. ಆಗ ಪರಮ ದುಃಖಿತರಾದ ಆ ದಂಪತಿಗಳನ್ನು ತಾಪಸನು ಸತ್ತು ಬಿದ್ದಿದ್ದ ಸ್ಥಳಕ್ಕೆ ನಾನೊಬ್ಬನೇ ಕರೆದುಕೊಂಡು ಹೋಗಿ ಆತನ ದೇಹವನ್ನು ಅವರಿಬ್ಬರ ಕೈಯಿಂದಲೂ ಮುಟ್ಟಿಸಿದನು. ದುಃಖಿತರಾದ ಆ ತಂದೆ ತಾಯಿಗಳಿಬ್ಬರು ಮಗನ ದೇಹವನ್ನು ಕೈಯಿಂದ ಸವರಿ ಆತನ ಮೈಮೇಲೆ ಬಿದ್ದು ಗೋಳಿಡುತ್ತಿದ್ದರು. ಆಗ ತಂದೆಯು ಮೃತ್ಪುತ್ರನ ಮುಂದೆ ಕುಳಿತು, ಅಯ್ಯೋ ಮಗನೇ, ಇನ್ನೂ ನಮಗೇಕೆ ನಮಸ್ಕಾರ ಮಾಡುವುದಿಲ್ಲ? ಹಿಂದಿನಂತೆ ನನಗೆ ಪ್ರತ್ಯುತ್ತರವನ್ನು ಏಕೆ ಕೊಡುವುದಿಲ್ಲ? ಏಕೆ ನೀನು ಹೀಗೆ ನೆಲದ ಮೇಲೆ ಮಲಗಿರುವೆ? ನಮ್ಮ ಮೇಲೆ ನಿನಗೆ ಏನಾದರೂ ಕೋಪವುಂಟೆ? ಒಂದು ವೇಳೆ ನಾನು ನಿನಗೆ ಪ್ರಿಯನಲ್ಲದಿದ್ದರೂ ನಿನ್ನ ತಾಯಿಯನ್ನಾದರೂ ಕಣ್ಣಿಟ್ಟು ನೋಡಬಾರದೆ? ಎಲೈ ಧರ್ಮಜ್ಞನೇ, ಇನ್ನೂ ನೀನು ನಿನ್ನ ತೋಳುಗಳಿಂದ ಏಕೆ ನಮ್ಮನ್ನು ಆಲಂಗಿಸುವುದಿಲ್ಲ? ನೀನು ನಮ್ಮೊಡನೆ ಯಾವಾಗಲೂ ಪ್ರಿಯವಾಕ್ಯಗಳನ್ನು ನುಡಿಯುತ್ತಿದ್ದವನಲ್ಲವೇ? ಈಗ ನೀನೇಕೆ ಮಾತಾಡುವುದಿಲ್ಲ?
ಕರ್ಣಾನಂದಕರವಾಗಿರುವಂತೆ ಶಾಸ್ತ್ರಗಳನ್ನು ಪುರಾಣಗಳನ್ನು ನೀನು ಆಗಾಗ ಓದುತ್ತಿರುವುದನ್ನು ಕೇಳಿ ನಾನು ಎಷ್ಟೋ ಆನಂದಿಸುತ್ತಿದ್ದೆನು. ಇನ್ನು ಮೇಲೆ ನಾನು ಯಾರ ಬಾಯಿಯಿಂದ ಅವುಗಳನ್ನು ಕೇಳಲಿ? ಸಂಧ್ಯೋಪಾಸನೆಯನ್ನು ಮಾಡಿ ಅಗ್ನಿಹೋತ್ರ ಕಾರ್ಯಗಳನ್ನು ಮುಗಿಸಿಕೊಂಡು ಸಮೀಪದಲ್ಲಿ ಕುಳಿತು ನನ್ನನ್ನು ಇನ್ನು ಮೇಲೆ ಉಪಚರಿಸುವರಾರು? ಅದರಲ್ಲಿಯೂ ಮುಖ್ಯವಾಗಿ ಪುತ್ರಶೋಕದಿಂದ ಪೀಡಿತನಾಗಿ ನನ್ನನ್ನು ಈಗ ಸಮಾಧಾನಗೊಳಿಸುವವರಾದರೂ ಯಾರು? ಕಾಡಿನಲ್ಲಿ ಗೆಡ್ಡೆ ಗೆಣಸುಗಳನ್ನು ಸಂಗ್ರಹಿಸಿ ತಂದು ತಿಥಿಗಳನ್ನು ಆದರಿಸುವಂತೆ ನನಗೆ ಇನ್ನು ಮೇಲೆ ಪ್ರೀತಿಯಿಂದ ಆದರಿಸಿ ಭೋಜನವನ್ನು ಇಡುವವರಾರು? ಈಗ ನಾನು ಕರ್ಮಾನುಷ್ಠಾನಗಳನ್ನು ಮಾಡುವುದಕ್ಕೂ ಶಕ್ತನಲ್ಲ. ಕಾಡಿನಲ್ಲಿ ಧಾನ್ಯಗಳನ್ನು ಆಯ್ದು ತರುವುದಕ್ಕೂ ನನಗೆ ಸಾಧ್ಯವಿಲ್ಲ. ಅನಾಥನಾಗಿ ದಿಕ್ಕಿಲ್ಲದೆ ಸಂಕಟ ಪಡುವ ನನಗೆ ಇನ್ನು ಸಹಾಯಕರಾರು? ವೃದ್ಧಳಾಗಿ ಕಣ್ಣು ಕಾಣದೆ ದುಃಖಿಸುತ್ತಿರುವ ನಿನ್ನ ತಾಯಿಯನ್ನು ಇನ್ನು ನಾನು ಹೇಗೆ ಭರಿಸಲಿ? ಪುತ್ರ ವಿರಹದಿಂದ ಸುಡುತ್ತಿರುವ ಆಕೆಯ ಸಂಕಟವನ್ನು ನಾನು ಹೇಗೆ ನೋಡಿ ಸಹಿಸಲಿ? ಎಲೈ ಮಗನೇ, ನಿಲ್ಲು, ನನ್ನ ಕಡೆಗೆ ತಿರುಗು. ನನ್ನನ್ನು ಬಿಟ್ಟು ಯಮಪುರಿಗೆ ಹೋಗುವುದು ಉಚಿತವೇ? ನಾಳೆ ನಾವು ಮೂವರು ಒಟ್ಟಿಗೆ ಸೇರಿ ಯಮಾಲಯವನ್ನು ಪ್ರವೇಶಿಸುವೆವು. ಕಾಡಿನಲ್ಲಿ ದಿಕ್ಕಿಲ್ಲದೆ ಪುತ್ರಶೋಕದಿಂದ ಕೊರಗುತ್ತಿರುವ ನಾವು ಇನ್ನು ಮೇಲೆ ನಿನ್ನನ್ನು ಬಿಟ್ಟು ಈ ಭೂಮಿಯಲ್ಲಿ ಇರಲಾರೆವು. ಅಥವಾ ನಾನೇ ಮೊದಲು ಯಮನ ಬಳಿಗೆ ಹೋಗಿ ಆತನನ್ನು ಕುರಿತು, ಎಲೈ ರಾಜನೇ, ಪ್ರಸನ್ನನಾಗು, ನಿನ್ನಲ್ಲಿ ನನ್ನದೊಂದು ವಿಜ್ಞಾಪನೆಯುಂಟು. ನನ್ನ ಈ ಮಗನು ನಮ್ಮಿಬ್ಬರಿಗೂ ದಿಕ್ಕಾಗಿರುವನು. ಆತನನ್ನು ನಮ್ಮ ವಶಕ್ಕೆ ಹಿಂತಿರುಗಿ ಕೊಟ್ಟು ಬಿಡು ಎಂದು ವಿನಯದಿಂದ ಪ್ರಾರ್ಥಿಸಿಕೊಳ್ಳುವೆನು. ಮಹಾ ಯಶಸ್ವಿಯಾಗಿ ಲೋಕಪಾಲಕನಾಗಿ ಧರ್ಮಾತ್ಮನೆನಿಸಿಕೊಂಡಿರುವ ಆ ಯಮನು ನನಗೆ ಇದೊಂದು ಅಭಯ ದಕ್ಷಿಣೆಯನ್ನು ಕೊಡದೆ ಇರಲಾರನು. ಆತನು ನನ್ನ ಮಾತನ್ನು ಆಲಿಸಿ ನಿನ್ನನ್ನು ಹಿಂತಿರುಗಿ ಕೊಟ್ಟೇ ಬಿಡುವನು. ಎಲೈ ವತ್ಸನೆ, ನೀನು ಹುಟ್ಟಿದುದು ಮೊದಲು ಪಾಪಕೃತ್ಯವನ್ನೇ ಕಂಡವನಲ್ಲ. ಪಾಪಿಯಾದ ಕ್ಷತ್ರಿಯನೊಬ್ಬನು ನಿನ್ನನ್ನು ಕೊಂದನು. ಅಥವಾ ನೀನು ಹಿಂದೆ ಅಜ್ಞಾನದಿಂದ ಯಾವುದಾದರೂ ಪಾಪ ಮಾಡಿದ್ದರೂ ಈ ಶಸ್ತ್ರಹತೆಯಿಂದ ನಿನ್ನ ಆ ಪಾಪವು ಹೋಗಲಿ. ಆ ಸತ್ಯದಿಂದಲಾದರೂ ನೀನು ರಣನಿಹಿತರಾದ ವೀರರಿಗೆ ಯೋಗ್ಯವಾದ ಲೋಕಗಳನ್ನು ಪಡೆದು ಸುಖಿಸುತ್ತಿರು. ಯುದ್ಧದಲ್ಲಿ ಹಿಂತಿರುಗದೆ ಪ್ರಾಣವನ್ನು ಬಿಟ್ಟ ಶೂರರಿಗೆ ಯಾವ ಸದ್ಗತಿಯುಂಟಾಗುವುದೋ ಆ ಸದ್ಗತಿಯು ನಿನಗೂ ಉಂಟಾಗಲಿ. ಸಗರನು, ಶೈಬ್ಯನು, ದಿಲೀಪನು, ಜನಮೇಜಯನು, ನಹುಷನು, ದುಂದುಮಾರನು ಯಾವ ಯಾವ ಸದ್ಗತಿಗಳನ್ನು ಪಡೆದಿರುವರು ಆ ಸದ್ಗತಿಯು ನಿನಗೂ ಉಂಟಾಗಲಿ. ವೇದಾಧ್ಯಯನದಿಂದಲೂ ತಪಸ್ಸಿನಿಂದಲೂ ಉಂಟಾಗತಕ್ಕ ಸದ್ಗತಿಗಳೆಲ್ಲವೂ ನಿನಗೆ ಉಂಟಾಗಲಿ. ಭೂದಾನ ಮಾಡಿದವನಿಗೂ ಆಹಿತಾಗ್ನಿಗಳಿಗೂ ಏಕಪತ್ನಿ ವ್ರತನಾದವನಿಗೂ ಯಾವ ಗತಿಯು ಸಿದ್ಧಿಸುವುದು ಆ ಗತಿಯು ನಿನಗೂ ಸಿದ್ಧಿಸಲಿ. ಸಹಸ್ರ ಗೋದಾನಗಳನ್ನು ಮಾಡಿದವರು ಯಾವ ಸದ್ಗತಿಯನ್ನು ಪಡೆಯುವರು ಆ ಸದ್ಗತಿಯನ್ನು ನೀನು ಹೊಂದು. ಗುರು ಶುಶ್ರೂಷೆ ಮಾಡಿದ ಪುಣ್ಯಶಾಲಿಗಳಿಗೂ ಮಹಾಪ್ರಸ್ಥಾನಾದಿಗಳಿಂದಾಗಲಿ, ಗಂಗಾ ಯಮುನಾ ಸಂಗಮಾದಿ ಸ್ಥಳಗಳಲ್ಲಿ ಆಗಲಿ, ಅಗ್ನಿಯಲ್ಲಿಯಾಗಲಿ ಸಂಕಲ್ಪಪೂರ್ವಕವಾಗಿ ದೇಹತ್ಯಾಗವನ್ನು ಮಾಡಿದವರಿಗೆ ಯಾವ ಸದ್ಗತಿಯು ಉಂಟಾಗುವುದು ಆ ಸದ್ಗತಿಯು ನಿನಗೂ ಉಂಟಾಗಲಿ. ತಪೋನಿಷ್ಠರಾದ ನಮ್ಮ ಕುಲದಲ್ಲಿ ಹುಟ್ಟಿದವರಾರು ದುರ್ಗತಿಯನ್ನು ಹೊಂದಲಾರರು. ನನ್ನ ಮುದ್ದು ಮಗನಾದ ನಿನ್ನನ್ನು ಕೊಂದ ಪಾಪಿಯು ಮಾತ್ರವೇ ದುರ್ಗತಿಯನ್ನು ಹೊಂದುವನು ಎಂದು ಹೇಳಿ ಆ ವೃದ್ಧ ಮುನಿಯು ಎಡಬಿಡದೆ ಪ್ರಲಾಪಿಸುತ್ತಿದ್ದನು. ಆಮೇಲೆ ಪುತ್ರನಿಗೆ ಅಪರಕ್ರಿಯೆಗಳನ್ನು ಮಾಡಲಾರಂಭಿಸಿದನು. ಒಡನೆಯೇ ಆ ತಾಪಸ ಕುಮಾರನಿಗೆ ಆತನ ಪುಣ್ಯ ಕರ್ಮದ ಬಲದಿಂದ ದಿವ್ಯ ರೂಪವುಂಟಾಯಿತು. ಆಗಲೇ ಸಿದ್ಧವಾಗಿ ಬಂದ ಒಂದು ದಿವ್ಯ ರಥವನ್ನೇರಿ ಇಂದ್ರನೊಡಗೂಡಿ ಸ್ವರ್ಗಕ್ಕೆ ಹೊರಡಲು ಸಿದ್ಧನಾದನು. ಆಗ ಆ ಮುನಿಕುಮಾರನು ಇಂದ್ರನು ಸ್ವಲ್ಪ ಕಾಲದವರೆಗೆ ವೃದ್ಧ ದಂಪತಿಗಳನ್ನು ಸಮಾಧಾನಪಡಿಸುತ್ತಿದ್ದರು. ಆಗ ತಾಪಸ ಕುಮಾರನು ತನ್ನ ತಂದೆ ತಾಯಿಗಳನ್ನು ನೋಡಿ, ಎಲೈ ಆರ್ಯನೇ, ನಾನು ನಿಮ್ಮ ಶುಶ್ರೂಷೆಯನ್ನು ತಪ್ಪದೇ ನಡೆಸುತ್ತಾ ಬಂದ ಪುಣ್ಯ ವಿಶೇಷದಿಂದಲೇ ನಿರಾಮಯವಾದ ಈ ಪದವಿಯನ್ನು ಪಡೆದೆನು. ನೀವು ಶೀಘ್ರದಲ್ಲಿಯೇ ನಾನಿರತಕ್ಕ ಸ್ಥಳಕ್ಕೆ ಬರುವಿರಿ ಎಂದನು. ಆಮೇಲೆ ಜಿತೇಂದ್ರಿಯನಾದ ಆ ತಾಪಸ ಪುತ್ರನು ಆ ದಿವ್ಯ ವಿಮಾನದಿಂದಲೇ ಸ್ವರ್ಗವನ್ನು ಸೇರಿಬಿಟ್ಟನು. ಇತ್ತಲಾಗಿ ಆ ವೃದ್ಧ ತಾಪಸನು ಪತ್ನಿಯೊಡನೆ ಪುತ್ರನಿಗೆ ಜಲತರ್ಪಣಾದಿಗಳನ್ನು ಮಾಡಿ ದಲ್ಲಿ ಬದ್ಧಾಂಜಲಿಯಾಗಿ ನಿಂತಿದ್ದ ನನ್ನನ್ನು ನೋಡಿ, ಎಲೆ ರಾಜನೇ, ನೀನು ಈಗಲೇ ನನ್ನನ್ನು ಕೊಂದು ಬಿಡು. ಸತ್ತ ಹೊರತು ಈ ನನ್ನ ಸಂಕಟವು ಅಡಗುವುದಿಲ್ಲ. ಸಾಯುವುದರಲ್ಲಿ ಸಂಕಟವಿಲ್ಲವೇ ಎಂದು ನೀನು ಕೇಳಬಹುದು. ಏಕಪುತ್ರನಾಗಿದ್ದ ಆತನನ್ನು ಕಳೆದುಕೊಂಡು ಬದುಕಿರುವುದಕ್ಕಿಂತಲೂ ಮರಣವೇ ಮೇಲು. ನಮಗಿದ್ದ ಆ ಒಬ್ಬ ಮಗನನ್ನು ನೀನು ಬಾಣದಿಂದ ಕೊಂದುಬಿಟ್ಟೆ. ಅದನ್ನು ನೋಡಿ ಸಹಿಸುವುದಕ್ಕಿಂತಲೂ ಲೋಕದಲ್ಲಿ ಬೇರೆ ಸಂಕಟವೇನುಂಟು? ಶುದ್ಧಾತ್ಮನಾದ ನನ್ನ ಮಗನನ್ನು ನೀನು ಅಜ್ಞಾನವಶದಿಂದ ಸಂಹರಿಸಿದೆಯಾದ ಕಾರಣ ನಿನ್ನನ್ನು ಮನ್ನಿಸಬೇಕಾಗಿದೆ. ಈ ಕೆಲಸವನ್ನು ಮಾತ್ರ ನೀನು ಜ್ಞಾನಪೂರ್ವಕವಾಗಿಯೇ ನಡೆಸಿದ್ದರೆ ಆ ಕ್ಷಣವೇ ನಾನು ನನ್ನ ತಪಃಪ್ರಭಾವದಿಂದ ನಿನ್ನನ್ನು ಸುಟ್ಟು ಭಸ್ಮ ಮಾಡುತ್ತಿದ್ದೆನು. ಈಗಲೂ ನನ್ನ ಸಂಕಟವನ್ನು ಆರಿಸಿಕೊಳ್ಳುವುದಕ್ಕಾಗಿ ನಿನಗೊಂದು ಕ್ರೂರವಾದ ಶಾಪವನ್ನು ಕೊಡದೆ ಬಿಡಲಾರೆನು. ನನಗೆ ಈ ಅಂತ್ಯಕಾಲದಲ್ಲಿ ಪುತ್ರ ವಿಯೋಗವನ್ನುಂಟು ಮಾಡಿ ಅದರಿಂದ ಮರಣಾಂತವಾದ ದುಃಖವನ್ನು ತಂದಿಟ್ಟೆಯಲ್ಲವೇ?
ನೀನು ಹೀಗೆಯೇ ಪುತ್ರ ಶೋಕದಿಂದಲೇ ಮರಣವನ್ನು ಹೊಂದುವೆ. ಆದರೆ ಎಲೈ ರಾಜನೇ, ನೀನು ಋಷಿಪುತ್ರನನ್ನು ಏನೋ ಅಜ್ಞಾನವಶದಿಂದ ಕೊಂದುಬಿಟ್ಟೆ. ಆದುದರಿಂದ ಅದರಿಂದ ಉಂಟಾಗಬಹುದಾದ ಬ್ರಹ್ಮಹತ್ಯಾ ಪಾತಕಕ್ಕೆ ಸಮಾನವಾದ ಪಾಪವು ನಿನಗೆ ಸಂಭವಿಸದಿರಲಿ. ಮತ್ತು ನೀನು ಈಗ ನನಗೆ ಪ್ರಾಣಾಂತಕರವಾದ ಈ ಘೋರ ಸ್ಥಿತಿಯನ್ನು ಉಂಟು ಮಾಡಿರುವೆಯಾದುದರಿಂದ ದಕ್ಷಿಣೆಯನ್ನು ಕೊಟ್ಟವನು ಆ ದಕ್ಷಿಣೆಗೆ ತಕ್ಕ ಫಲವನ್ನು ಪಡೆಯುವಂತೆ ನೀನು ಈ ಜನ್ಮದಲ್ಲಿಯೇ ನನ್ನಂತೆಯೇ ಮಹಾ ವಿಪತ್ತನ್ನು ಹೊಂದುವೆ ಎಂದು ಶಪಿಸಿರುವನು. ಇಲ್ಲಿ ಹೇಗೆ ಆ ಋಷಿಕುಮಾರನ ವೃದ್ಧ ತಂದೆ ತಾಯಿಗಳು ಪುತ್ರ ವಿಯೋಗದಿಂದ ಮರಣವನ್ನು ಹೊಂದಬೇಕಾಯಿತು, ಅದೇ ರೀತಿಯ ಪುತ್ರ ವಿಯೋಗದ ಸನ್ನಿವೇಶವು ಈಗ ದಶರಥನಿಗೂ ಬಂದೊದಗಿರುವುದು. ಅದನ್ನು ಕೌಸಲ್ಯೆಯಲ್ಲಿ ಹೇಳಿಕೊಳ್ಳುತ್ತಾ, ಹೀಗೆ ನನಗೆ ಶಾಪವನ್ನು ಕೊಟ್ಟ ಮೇಲೆ ಆ ದಂಪತಿಗಳಿಬ್ಬರು ಬಹುದೈನ್ಯದಿಂದ ಕಲ್ಲು ಕರಗುವಂತೆ ಪ್ರಲಾಪಿಸುತ್ತಿದ್ದು, ಕೊನೆಗೆ ತಮ್ಮಿಬ್ಬರ ದೇಹವನ್ನು ಒಂದಾಗಿ ಸೇರಿಸಿ ಕಟ್ಟಿಕೊಂಡು ಚಿತೆಯನ್ನೇರಿ ಸ್ವರ್ಗವನ್ನು ಹೊಂದಿದರು. ಎಲೆ ದೇವಿ, ಈಗ ನನಗೆ ಸಂಭವಿಸಿರುವ ಮರಣಾಂತವಾದ ಈ ಪುತ್ರ ಶೋಕಕ್ಕೆ ಇದೇ ಕಾರಣವು. ಬಾಲ್ಯದಲ್ಲಿ ಶಬ್ದದಲ್ಲಿ ಶಬ್ದವೇದಿ ಎಂಬ ಖ್ಯಾತಿಯಿಂದ ನಾನು ಗರ್ವಪಟ್ಟು ನಡೆಸಿದ ಕೃತ್ಯವು ಈಗ ಸ್ಮರಣೆಗೆ ಬಂದಿದೆ. ಅಪಥ್ಯ ಪದಾರ್ಥಗಳೊಡನೆ ಅನ್ನವನ್ನು ತಿಂದವನಿಗೆ ಆಗಲೇ ವ್ಯಾಧಿಯು ಬಂದು ಆವರಿಸಿಕೊಳ್ಳುವಂತೆ ನಾನು ನಡೆಸಿದ ಪಾಪ ಕಾರ್ಯಕ್ಕೆ ಈಗ ದುಃಖ ರೂಪವಾದ ಫಲವು ಪ್ರಾಪ್ತವಾಯಿತು. ನಾನು ಈ ಪುತ್ರಶೋಕದಿಂದಲೇ ಪ್ರಾಣವನ್ನು ಬಿಡಬೇಕಾಗಿ ಸಂಭವಿಸಿದೆ. ಮಹಾತ್ಮನಾದ ಆ ಋಷಿಯ ಶಾಪವು ಈಗಲೇ ಸಿದ್ಧಿಸುವ ಕಾಲವೆಂದು ತೋರಿದೆ. ಎಲೆ ಪ್ರಿಯೆ, ನನ್ನ ಕಣ್ಣುಗಳಲ್ಲಿ ದೃಷ್ಟಿಪಾಟವವು ತಪ್ಪಿಹೋಯಿತು. ನಿನ್ನನ್ನು ನಾನು ನೋಡಲಾರೆನು. ನನ್ನನ್ನು ನಿನ್ನ ಕೈಯಿಂದಲಾದರೂ ಚೆನ್ನಾಗಿ ಮುಟ್ಟಿ ಸವರಿ ನನಗೆ ಆಪ್ಯಾಯವನ್ನು ಉಂಟು ಮಾಡುವೆಯಾ ಎಂದು ಹೇಳಿ ಬಾರಿ ಬಾರಿಗೂ ಪ್ರಲಾಪಿಸುತ್ತಾ ಹಾಗೆಯೇ ಬೆಚ್ಚಿ ಬಿದ್ದಂತೆ ನಡುಗುತ್ತಾ, ಎಲೆ ದೇವಿ, ರಾಮನ ವಿಷಯದಲ್ಲಿ ನಾನು ಮಾಡಿದ ಮಹಾ ಅಪರಾಧವು ಪಾಪಿಯಾದ ನನಗೆ ಉಚಿತವಾಗಿಯೇ ಇರುವುದು. ಅಯ್ಯೋ, ಮಹಾತ್ಮನಾದ ಆ ರಾಮನ ಸದ್ಗುಣವನ್ನು ಏನೆಂದು ತಾನೇ ಹೇಳಲಿ? ಅವನು ನನ್ನ ಮಾತಿಗೆ ಸ್ವಲ್ಪವಾದರೂ ಹಿಂತೆಗೆಯದೆ, ಒಂದು ಪ್ರತಿವಾಕ್ಯವನ್ನಾದರೂ ಆಡದೆ ಆ ಕ್ಷಣವೇ ಕಾಡಿಗೆ ಹೊರಟನಲ್ಲವೇ? ಇಂತಹ ಮಹಾಮಹಿಮೆಯು ಆ ಮಹಾತ್ಮನಿಗೊಬ್ಬನಿಗೆ ಹೊರತು ಬೇರೊಬ್ಬರಿಗೂ ಸಲ್ಲದು. ಹೊಟ್ಟೆಯಲ್ಲಿ ಹುಟ್ಟಿದ ಮಗನು ಎಷ್ಟೇ ದುರ್ಮಾರ್ಗಗತನಾಗಿದ್ದರೂ ಕಾಡಿಗೆ ಕಳುಹಿಸುವವರುಂಟೆ?
ವಿವೇಕಿಯಾದವನೊಬ್ಬನು ಹಾಗೆ ಮಾಡಲಾರನು. ಅಥವಾ ತಂದೆಯು ಒಂದು ವೇಳೆ ಕೋಪದಿಂದ ಕಾಡಿಗೆ ಹೋಗೆಂದು ಹೇಳಿದ ಮಾತ್ರಕ್ಕೆ ಲೋಕದಲ್ಲಿ ಯಾವ ಮಕ್ಕಳು ತಾನೇ ಕೋಪಿಸದೆ ಆ ಮಾತನ್ನು ಗೌರವಿಸುವರು? ರಾಮನು ಈಗಲೇ ಬಂದು ನನ್ನನ್ನು ತನ್ನ ಕೈಯಿಂದ ಮುಟ್ಟಿದರೆ ಅಥವಾ ಅವನು ಬಂದು ನನ್ನ ಮುಂದೆ ನಿಂತರೆ ನನ್ನ ಪ್ರಾಣವು ನಿಲ್ಲುವುದೇ ಹೊರತು ಅದಿಲ್ಲದಿದ್ದರೆ ನಾನು ಬದುಕಿರಲಾರೆನು. ಯಮಲೋಕವನ್ನು ಸೇರಿದ ಮೇಲೆ ಮನುಷ್ಯರು ತಮ್ಮ ಬಂಧುಗಳನ್ನು ನೋಡುವ ಸಂಭವವಿಲ್ಲವಲ್ಲವೇ? ಆದುದರಿಂದ ಈ ಪ್ರಾಣವಿರುವಾಗಲೇ ರಾಮನನ್ನು ನೋಡಬೇಕೆಂದಿರುವೆನು. ಎಲೆ ಕೌಸಲ್ಯೆ, ನೀನು ಕಣ್ಣೆದುರಿಗೆ ಇರುವಾಗಲೂ ನಾನು ನಿನ್ನನ್ನು ನೋಡಲಾರೆನು. ನನಗೆ ಸ್ಮರಣೆಯು ತಪ್ಪುತ್ತಾ ಬಂದಿರುವುದು. ಇದು ಇಲ್ಲಿ ಯಮದೂತರು ಬಂದು ನನ್ನನ್ನು ತ್ವರೆಪಡಿಸುತ್ತಿರುವರು. ಎಲೆ ದೇವಿ, ಅದೆಲ್ಲವೂ ಹೇಗಾದರೂ ಹೋಗಲಿ, ಇದೊಂದಕ್ಕೂ ನಾನು ಅಂಜುವವನಲ್ಲ. ಈ ಪ್ರಾಣವು ಹೋಗುವ ಕಾಲದಲ್ಲಿಯೂ ಧರ್ಮಜ್ಞನಾದ ಮತ್ತು ಸತ್ಯ ಪರಾಕ್ರಮಿಯಾದ ಆ ರಾಮನನ್ನು ನೋಡದೇ ಇರುವೆನಲ್ಲವೇ? ಇದಕ್ಕಿಂತಲೂ ಇನ್ನು ನನಗೆ ದುಃಖವು ಏನಿರುವುದು? ರಾಮನು ಸಂಕಲ್ಪಿಸಿದ ಕಾರ್ಯಕ್ಕೆ ಯಾರೂ ಅಡ್ಡಿ ಮಾಡಲಾರರು. ಅಂತಹ ರಾಮನ ಅಗಲಿಕೆಯಿಂದ ಉಂಟಾದ ದುಃಖವು ಈಗೀಗ ನನ್ನ ಪ್ರಾಣಗಳನ್ನೇ ಸುಡುತ್ತಿರುವುದು. ಅಲ್ಪ ಜಲವುಳ್ಳ ಕೊಳವನ್ನು ಸೂರ್ಯನ ಬಿಸಿಲು ನಿಶೇಷವಾಗಿ ಹೀರಿಬಿಡುವಂತೆ ನಿಸ್ಸಾರವಾದ ನನ್ನ ಪ್ರಾಣವನ್ನು ಶೋಕಾಗ್ನಿಯು ಹೀರುತ್ತಿರುವುದು. ಅಯ್ಯೋ, ಪುನಃ ಹಿಂತಿರುಗಿ ಬರುವ ರಾಮನನ್ನು ನೋಡುವ ಭಾಗ್ಯವು ನನಗಿಲ್ಲದೆ ಹೋಗುವುದಲ್ಲ. ಈ 14 ವರ್ಷಗಳು ಕಳೆದು ಹೋದ ಮೇಲೆ 15ನೆಯ ವರ್ಷದಲ್ಲಿ ಕಾಡಿನಿಂದ ಹಿಂತಿರುಗಿ ಬರುವ ರಾಮನ ಕುಂಡಲಾಲಂಕೃತವಾದ ಮುಖವನ್ನು ಯಾರು ನೋಡುವರೋ ಅವರನ್ನು ದೇವಾಂಶ ಪುರುಷರೆಂದೇ ಹೇಳಬೇಕೇ ಹೊರತು ಮನುಷ್ಯರೆಂದು ಎಣಿಸಲಾರೆನು. ಕಮಲದಂತೆ ಕಣ್ಣುಗಳು, ಅಂದವಾದ ಹುಬ್ಬುಗಳು, ಅತಿ ಮನೋಹರವಾದ ದವಡೆಯ ಹಲ್ಲುಗಳು, ಎಸಳಾದ ಮೂಗು ಶೋಭಿಸುತ್ತಿರಲು ಚಂದ್ರಬಿಂಬಕ್ಕೆ ಸಮಾನವಾದ ಆತನ ಮುಖವನ್ನು ನೋಡುವವರೇ ಪರಮ ಭಾಗ್ಯಶಾಲಿಗಳು. ಶರತ್ಕಾಲದ ಚಂದ್ರನಿಗೂ ಅರಳಿದ ಕಮಲಕ್ಕೂ ಸಮಾನವಾಗಿ ಸುಗಂಧವನ್ನು ಸೂಸುತ್ತಿರುವ ಆ ನನ್ನ ರಾಮನ ಮುದ್ದು ಮುಖವನ್ನು ನೋಡುವವರೇ ಪುಣ್ಯಾತ್ಮರು. ವನವಾಸವನ್ನು ತೀರಿಸಿಕೊಂಡು ಹಿಂತಿರುಗಿ ಅಯೋಧ್ಯೆಗೆ ಬಂದ ಮೇಲೆ ಮೌಢ್ಯ ದಶೆಯು ಕಳೆದು ಉಚ್ಚ ಸ್ಥಿತಿಯಲ್ಲಿರುವ ಶುಕ್ರನಂತೆ ಪ್ರಕಾಶಿಸುವ ಆ ರಾಮನನ್ನು ನೋಡುವವರೇ ಪರಮ ಸುಖಿಗಳು. ಅಯ್ಯೋ, ನನಗೆ ಆ ಭಾಗ್ಯವು ಇಲ್ಲದೆ ಹೋಗುವುದಲ್ಲ. ಇನ್ನೇನು ಮಾಡಲಿ? ಎಲೆ ಕೌಸಲ್ಯೆ, ಇನ್ನು ಮುಗಿಯಿತು. ನನ್ನ ಮನಸ್ಸಿಗೆ ಮಹಾಂಧಕಾರವು ಆವರಿಸಿ ಹೋಯಿತು. ನನ್ನ ಇಂದ್ರಿಯಗಳಲ್ಲಿ ಕ್ರಮ ಕ್ರಮವಾಗಿ ಪಾಟವವು ತಪ್ಪುತ್ತಾ ಬಂದಿರುವುದರಿಂದ ಶಬ್ದ ಸ್ಪರ್ಶ ರಸಾದಿಗಳೊಂದು ನನಗೆ ತಿಳಿಯುವುದೇ ಇಲ್ಲ. ದೀಪದಲ್ಲಿ ಎಣ್ಣೆಯು ಮುಗಿದು ಹೋದ ಮೇಲೆ ಅದರ ಜ್ವಾಲೆಯು ತಾನಾಗಿಯೇ ನಂದಿ ಹೋಗುವುದಲ್ಲವೇ?
ಅದರಂತೆಯೇ ಈಗ ನನಗೆ ಮೊದಲೇ ದೇಹವು ಶಿಥಿಲವಾಗಿರುವುದು. ಅದರ ಮೇಲೆ ಸಹಿಸಲಾರದ ದುಃಖವು ಬಂದೊದಗಿ ಮನಸ್ಸು ಕೆಟ್ಟಿತು. ಅದಕ್ಕೆ ಸಂಬಂಧಪಟ್ಟ ಇಂದ್ರಿಯಗಳಲ್ಲಿಯೂ ಶಕ್ತಿಯು ಅಡಗಿ ಹೋಗುತ್ತಿರುವುದು. ಪ್ರವಾಹವು ತನ್ನ ದಡವನ್ನೇ ಕೊಚ್ಚಿಸುವಂತೆ ನನ್ನ ಹೃದಯದಲ್ಲಿ ಉಂಟಾದ ಈ ಪುತ್ರಶೋಕವೇ ಅನಾಥನಾಗಿ ಪ್ರಜ್ಞೆ ತಪ್ಪಿರುವ ನನ್ನನ್ನು ಕೊಲ್ಲುತ್ತಿರುವುದು. ಹಾ ರಾಮ, ಹಾ ಮಹಾಬಾಹು, ನನ್ನ ಸಂಕಟವನ್ನು ಬಿಡಿಸಬಾರದೆ? ನೀನು ತಂದೆಯಲ್ಲಿ ಎಷ್ಟೋ ವಿಶ್ವಾಸವುಳ್ಳವನಲ್ಲವೇ? ಹಾ ನಾಥ, ಹಾ ಕಂದ, ಅಯ್ಯೋ ಈಗ ನೀನೆಲ್ಲಿರುವೆ? ಅಯ್ಯೋ ಕೌಸಲ್ಯೆ, ಅಯ್ಯೋ ಸುಮಿತ್ರೆ, ಇನ್ನು ನಿನಗೇನು ಗತಿ? ಎಲೆ ಘಾತುಕಿ, ಎಲೆ ಕೈಕೇಯಿ, ನೀನೇ ನನಗೆ ಮೃತ್ಯುವಾದೆಯಲ್ಲ, ನೀನೇ ನಮ್ಮ ಕುಲಕ್ಕೆ ಕಳಂಕ ಪ್ರಾಯಳಾದೆಯಲ್ಲ. ಅಯ್ಯೋ ರಾಮ, ಲಕ್ಷ್ಮಣ, ಸೀತೆ ಎಂದು ದಶರಥನು ಗಟ್ಟಿಯಾಗಿ ಗೋಳಿಡುತ್ತಾ ಇತರರು ಕಿವಿಯಿಂದ ಕೇಳಿ ಸಹಿಸಲಾರದಂತೆ ಆ ಸುಮಿತ್ರಾ ಕೌಸಲ್ಯೆಯರ ಮುಂದೆ ಬಹುದೈನ್ಯದಿಂದ ಕೂಗಿಕೊಂಡು ಹಾಗೆಯೇ ಜೀವವನ್ನು ಬಿಟ್ಟನು. ಹೀಗೆ ದಶರಥನು ಅರ್ಧರಾತ್ರಿ ಸಮಯದಲ್ಲಿ ತನ್ನ ಮಗನನ್ನು ತೊರೆದ ಸಂಕಟವನ್ನು ಸಹಿಸಲಾರದೆ ಆ ಮಧ್ಯರಾತ್ರಿಯು ಕಳೆದ ಉತ್ತರ ಕ್ಷಣದಲ್ಲಿಯೇ ಇಹಲೋಕವನ್ನು ಬಿಟ್ಟನು. ಇಲ್ಲಿಗೆ 64ನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.